ತಲ್ಲಣಿಸುವ ಘಟನೆಯು ಅಶ್ವತ್ಥಾಮನ ಶಾಪ. ಯುದ್ಧದ ಕೊನೆಯ ರಾತ್ರಿ ದ್ರೋಣಾಚಾರ್ಯರ ಪುತ್ರ ಅಶ್ವತ್ಥಾಮನ ಕೋಪ ಬೆಳೆದು ಬಂತು. ತಂದೆ ಯುದ್ಧದಲ್ಲಿ ದ್ರೋಹದಿಂದ ಕೊಲ್ಲಲ್ಪಟ್ಟರೆಂಬ ವೇದನೆಯಿಂದ ಪ್ರತೀಕಾರಕ್ಕಾಗಿ ಅವನು ಅಸಹ್ಯ ಕೆಲಸವೊಂದು ಮಾಡಿದ. ಪಾಂಡವರ ಐದು ಪುತ್ರರು ಒಟ್ಟಿಗೆ ನಿದ್ರಿಸುತ್ತಿದ್ದ ಶಿಬಿರಕ್ಕೆ ನುಗ್ಗಿ ಅವರನ್ನು ಹತ್ಯೆ ಮಾಡಿದ. ಬೆಳಿಗ್ಗೆ ಪಾಂಡವರು ಆ ನಿಶ್ಶಬ್ದದ ಹಂತಕೃತ್ಯದ ಸುದ್ದಿಯನ್ನು ಕೇಳಿದಾಗ ಭೂಕಂಪದಂತ ನೋವು ತಟ್ಟಿತು. ದ್ರೌಪದಿ ತನ್ನ ಐದು ಮಕ್ಕಳ ಮರಣವನ್ನು ಕಂಡಾಗ ಕಣ್ಣೀರು ಹರಿಸುತ್ತಾ ಕೃಷ್ಣನ ದೃಷ್ಟಿಯಿಂದ ನ್ಯಾಯವನ್ನು ಬೇಡಿಕೊಂಡಳು. ಅವನನ್ನೇ ಹಿಡಿದು ತಂದಾಗ ದ್ರೌಪದಿ ತನ್ನ ಶಾಂತ ಸ್ವರದಲ್ಲಿ ಹೇಳಿದಳು, ಅವನಿಗೂ ತನ್ನ ತಾಯಿಯೇ ಇದೆ. ನನಗೆ ಹೇಗೆ ಮಕ್ಕಳೆಂಬ ನಂಟು ಇತ್ತೋ ಹಾಗೆಯೇ ಅವನ ತಾಯಿಗೆ ಬದುಕಿನ ತಂತಿ ಇದೆ. ನಾನು ಶಾಪಿಸಲ್ಲ, ಆದರೆ ಇವನು ತನ್ನೇ ಮಾಡಿದ ಪಾಪದ ಫಲವನ್ನು ಅನುಭವಿಸಲಿ. ಅದಕ್ಕೆ ಶ್ರೀಕೃಷ್ಣನು ತನ್ನ ದೃಷ್ಟಿಯಿಂದ ಅಶ್ವತ್ಥಾಮನ ಮೇಲೆ ಶಾಪ ಹಾಕಿದ. ನೀನು ಜೀವಂತವಾಗಿಯೇ ನರಕ ಅನುಭವಿಸಬೇಕು. ನಿನ್ನ ದೇಹದಲ್ಲಿ ಇಂದು ಗುಣವಾಗದ ಗಾಯಗಳು ಸಾಕ್ಷಿದಾರರಾಗಿರಬೇಕು. ಜಗತ್ತಿನ ಅಂತ್ಯವರೆಗೆ ನೀನು ಅಲೆದಾಡುತ್ತಾ ರಕ್ತ ಪುಪುಟಗಳಿಂದ ಕೂಡಿದ ಶರೀರದೊಂದಿಗೆ ಇರಬೇಕು. ಇಂದು ಸಹ ಕೆಲವು ಗ್ರಾಮಗಳಲ್ಲಿ, ಹಳೆಯ ಕಾಡು ಪ್ರದೇಶಗಳಲ್ಲಿ ಅಶ್ವತ್ಥಾಮನು ಇನ್ನೂ ಜೀವಂತನೆಂಬ ನಂಬಿಕೆ ಜನರಲ್ಲಿ ಇದೆ. ಅವನು ಶಪಿತರ ಆತ್ಮ ಅಲೆಮಾರಿ ರೂಪದಲ್ಲಿ ಕಾಣಿಸಿಕೊಂಡು ದೇವಾ ಸನ್ನಿಧಿಯಲ್ಲೂ ದರ್ಶನ ಕೊಟ್ಟು ಮಾಯವಾಗುತ್ತಾನೆ ಎಂಬ ಜನಪ್ರವದನ್ನು ಕತೆಗಾರರ ನಿರಂತರ ವದಂತಿ.